ಹೋಗ್ಬೇಕು. ಈಗ ನಮಗೆ ಆತ್ಮ ಅಂತ ಸುಲಭವಾಗಿ ತಿಳಿದ್ಬಿಡುತ್ತಾ, ನನ್ನ ದೇಹ ಅಲ್ಲ ಆತ್ಮ ಅಂತ? ನಾವು ಎಷ್ಟೋ ಸಾಧನೆ ಮಾಡಿ ಮಾಡಿ ಮಾಡಿದಾಗ ಮಾತ್ರ ನನ್ನ ದೇಹ ಅಲ್ಲ ಅಂತ ಆತ್ಮ ಅಂತ ಗೊತ್ತಾಗುತ್ತೆ. ಅದಕ್ಕೆ ಈ ವಿಶೇಷವಾಗಿ ಈ ಗುರು ಪೂರ್ಣಿಮೆ, ಗುರು ಮತ್ತು ಶಿಷ್ಯ ಅಂದ್ರೆ ಸುಲಭವಾಗಿ ನಮಗೆ ಗುರುಗಳು ಸಿಗಲ್ಲ ಶಿಷ್ಯನಿಗೆ, ಮತ್ತೆ ಗುರುವಿಗೆ ಅಂತ ಅಮೂಲ್ಯವಾದ ಶಿಕ್ಷೆ ಶಿಷ್ಯ ಕೂಡ ಸಿಗಲ್ಲ. ಅದೇ ವಿಶೇಷ. ಅದನ್ನ ನಮ್ಮ ಗುರುಗಳು ಅದೇ ಹೇಳಿದ್ದಾರೆ. ಇದರಲ್ಲಿ ವಚನ ಕೂಡ ಇದೆ, ಗುರುವಿನ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ನಾವೇನ್ ಅನ್ಕಂತೀವಿ, ಎಲ್ಲೋ ಗುರುಗಳು ಸಿಗ್ತಾರೆ, ಅವ್ರ ಗುಲಾಮರಾಗ್ಬಿಟ್ರೆ ನಮಗೆ ಮುಕ್ತಿ ಸಿಗ್ತ ಅಂದ್ರೆ ಅವ್ರು ಹೇಳಿದ್ ಕೇಳಿದ್ರೆ, ಅವ್ರು ಹೇಳಿದ್ದನ್ನ ನಾವು ಫಾಲೋ ಮಾಡ್ಬಿಟ್ರೆ ನಮಗೆ ಮುಕ್ತಿ ಸಿಗತ್ತೆ ಅಂತೀವಿ. ಅದಲ್ಲ ನಿಜವಾದ್ದು. ನಮ್ಮ ದೇಹದ ಒಳಗಡೆ ಇದೆ ಆತ್ಮ ಅನ್ನುವಂತಹ ಗುರು, ನಮ್ಮ ಉಸಿರು ಅನ್ನುವಂತಹ ಗುರು. ಅದಕ್ಕೆ ನಾವು ಶರಣಾಗತಿ ಆಗ್ಬೇಕು. ಆ ಶರಣಾಗತಿ ಆದಾಗ ಮಾತ್ರ ನಮಗೆ ಮುಕ್ತಿ ಸಿಗುತ್ತೆ.